ಅದನ್ನ ತಡಿತಕ್ಕಂತ ಅಥವಾ ಅದನ್ನ ವಿರೋಧಿಸ್ತಕ್ಕಂತ ಅಥವಾ ಮೆರವಣಿಗೆ ಮೇಲೆ ಕಲ್ಲನ್ನ ಹೊಡೆಯುವಂತ, ಈ ಅಶಾಂತಿಯನ್ನ ಸೃಷ್ಟಿ ಮಾಡುವಂತ ಯಾರಿದ್ದಾರೆ ಅವರನ್ನ ಬಂಧಿಸ್ಬೇಕು, ಅವರನ್ನ ಶಿಕ್ಷೆಗೆ ಒಳಪಡಿಸ್ಬೇಕು. ಮತ್ತೆ ಈ ಗಣಪತಿಯನ್ನ ವಿರೋಧಿಸುವಂತದ್ದಿರ್ಬೋದು, ಕಲ್ಲೊಡೆಯುವಂಥದ್ದಿರ್ಬೋದು, ಇದು ಇವತ್ತು ಆಗ್ತಾ ಇರುವಂತ ಘಟನೆ ಅಲ್ಲ. ಅನೇಕ ವರ್ಷಗಳಿಂದ ಅಲ್ಲಲ್ಲಿ ಈ ತರದ ಘಟನೆಗಳು ನಡ್ಕೊಂಡು ಬರ್ತಾ ಇದೆ. ಇದಕ್ಕೆ ಮೂಲ ಕಾರಣ ಏನು? ಯಾತಕ್ಕೆ ಅವರು ಗಣಪತಿಗೆ ಕಲ್ಲನ್ನ ಹೊಡಿತಾರೆ, ಹಿಂದೂ ಮೆರವಣಿಗೆಗಳಿಗೆ, ದೇವಾನು ದೇವತೆಗಳ ಮೆರವಣಿಗೆಗೆ ಕಲ್ಲನ್ನ ಹೊಡಿತಾರೆ? ಅವ್ರಿಗೆ ಯಾವ ರೀತಿಯ ಮತೀಯ ಶಿಕ್ಷಣ ಅವರ ಮಸೀದಿಗಳಲ್ಲಿ ಸಿಗ್ತಾ ಇದೆ? ಇದರ ಬಗ್ಗೆ ಸರ್ಕಾರ ತನಿಖೆಯನ್ನ ಮಾಡಬೇಕು. ಮಸೀದಿಯಲ್ಲಿ ಯಾವ ರೀತಿಯ ಜಾತ್ಯತೀತ ನೀತಿಗಳನ್ನ ಕಲಿಸ್ತಾ ಇದ್ದಾರೆ ಮಕ್ಕಳಿಗೆ ಅನ್ನುವಂಥದ್ದನ್ನ ಪರಿಶೀಲನೆ ಮಾಡಬೇಕು. ಆ ರೀತಿಯ ಒಂದು ಶಿಕ್ಷಣವನ್ನ ಮದರಸದಲ್ಲಿ ಕೊಡುವಂತ ವ್ಯವಸ್ಥೆಯನ್ನ ಸರ್ಕಾರ ಮಾಡಬೇಕು. ಪ್ರಜಾಪ್ರಭುತ್ವ, ಡೆಮಾಕ್ರಸಿ, ಎಲ್ಲರಿಗೂ ಸಮಾನವಾದಂತ ಹಕ್ಕು, ಪ್ರತಿಯೊಬ್ಬರು ಕೂಡ ಬೇರೆಯವರ ಮತದ ಆಚರಣೆಗಳನ್ನ ಗೌರವಿಸಬೇಕು ಅಂತ ಏನಿವತ್ತು ಸಂವಿಧಾನ ಹೇಳ್ತಾ ಇದೆ, ಆ ಸಂವಿಧಾನವನ್ನ ಸರ್ಕಾರ ಪಾಲನೆ ಮಾಡ್ಬೇಕಲ್ವಾ? ಆ ಸಂವಿಧಾನವನ್ನ ಜಾರಿಗೆ ತರುವಂತ ಕೆಲಸ ಸರ್ಕಾರದ್ದ ಅಥವಾ ಯಾರ್ದು? ಇದನ್ನ ಸರ್ಕಾರ ಮಾಡ್ಲಿಲ್ಲ ಅಂತ ಹೇಳಿದ್ರೆ ಈ ದೇಶದಲ್ಲಿ ಇರ್ತಕ್ಕಂಥ ಹಿಂದೂ ಸಮಾಜ, ಸಹನಶೀಲ ಸಮಾಜ ಇದನ್ನ ಮಾಡೋದಕ್ಕೆ ಕೈಯನ್ನ ಹಾಕುತ್ತೆ ಅನ್ನುವಂಥದ್ದನ್ನ ಇದ್ರ ಮುಖಾಂತರ ನಾನು ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಡುವಂತ ಒಂದು ಕೆಲಸವನ್ನ ಮಾಡ್ತಾ ಇದ್ದೇನೆ.
ಅವ್ರ ಮೇಲೆ
ಈಗಾಗಲೇ 21 ಜನರನ್ನ ನಾವು ಬಂಧಿಸಿದೀವಿ ಅಂತೇಳಿ ಮೀಸೆಯನ್ನ ಸರ್ಕಾರ ತಿರುಗಿಸ್ತಾ ಇದೆ. ಆದ್ರೆ ಪ್ರತಿಭಟನೆ ಮಾಡಿದಂತ 500 ಜನರನ್ನ ಬಂಧನ ಮಾಡಿದೆ. ಪ್ರತಿಭಟನೆ ಮಾಡುವಂಥದ್ದು ಪ್ರತಿಯೊಬ್ಬರ ಮೂಲಭೂತ ಹಕ್ಕು. ಈ 21 ಜನರನ್ನ ನೀವು ಯಾರನ್ನ ಬಂಧಿಸಿದೀರಾ, ಅವರಿಂದ ಯಾರಿದ್ದಾರೆ? ಈಗ ಮಸೀದಿಯಲ್ಲಿ ಹೋಗಿ ಮಸೀದಿಯಿಂದ ಕಲ್ಲನ್ನ ಹೊಡೆಯೋದಕ್ಕೆ ಯಾರು ಅನುಮತಿಯನ್ನ ಕೊಟ್ರು? ಆ ಮಸೀದಿಯ ಮುಲ್ಲಾ ಅನುಮತಿಯನ್ನ ಕೊಟ್ನಾ ಅಥವಾ ಮಸೀದಿಯ ಸಮಿತಿ ಇವರಿಗೆ ಅನುಮತಿಯನ್ನ ಕೊಡ್ತಾ?
ಸತ್ಯವರ್ಧನ, ಬೆಂಗಳೂರಿಂದ ವಿಶ್ವ ಹಿಂದೂ ಮಠ ಸಂಸ್ಥಾಪಕ ಅಧ್ಯಕ್ಷ.
ಇದರ ಬಗ್ಗೆ ತನಿಖೆಯನ್ನ ಮಾಡಿ ಆ ಮುಲ್ಲಾನನ್ನು ಅರೆಸ್ಟ್ ಮಾಡಬೇಕು. ಆ ಮಸೀದಿಯ ಸದಸ್ಯರು ಯಾರಿದ್ದಾರೆ, ಆ ಮಸೀದಿಯನ್ನ ನಡೆಸುವಂತ ಆಡಳಿತ ಮಂಡಳಿ ಯಾವ್ದಿದೆ, ಅವರನ್ನು ಕೂಡ ತನಿಖೆಗೆ ಒಳಪಡಿಸಿ ಅವರ ಮೇಲೂ ಕೂಡ ಕ್ರಮವನ್ನ ಕೈಗೊಳ್ಳಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಆಗ್ರಹ.